ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತ ಶ್ರೀರಾಮ್ ಪಾಟೀಲ್ಗೆ ದೃಷ್ಟಿಯ ಸತ್ಯ ಗೊತ್ತಾಗ್ಬಿಟ್ಟಿದೆ. ಹಾಗಿದ್ರೆ ದೃಷ್ಟಿಯ ಮಹಾಗುಟ್ಟು ದತ್ತನ ಕೈಯಲ್ಲಿ ಅಂತಾನೆ ಹೇಳ್ಬಹುದು. ಹಾಗಾದರೆ ಇನ್ನೇನು ದೃಷ್ಟಿ ಸಿಕ್ಕಾಕೊಂಡ್ಲು, ಹಾಗಿದ್ರೆ ದೃಷ್ಟಿಯ ಬಿಳಿಯ ಗುಟ್ಟು ರಟ್ಟಾಗೆ ಹೋಯ್ತಾ, ಏನಾಯಿತು ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತನಿಗೆ ದೃಷ್ಟಿ ಮೇಲೆ ಕೋಪ ಸಿಟ್ಟು ಎಲ್ಲ ಇದೆ. ಆದರೆ ಇಲ್ಲಿ ಅಬ್ಬಕ್ಕ ದತ್ತನ ಕಣ್ ತೆರೆಸ್ತಿದ್ದಾರೆ. ಯಾಕಂದರೆ ಇಲ್ಲಿ ಅಬ್ಬಕ್ಕ ಕೂಡ ಮನೆಗೆ ಬಂದ ಸ್ಟಾರ್ಟಿಂಗಲ್ಲಿ ನಿಜವಾಗ್ಲೂ ದೃಷ್ಟಿನ ಸೊಸೆ ಅಂತ ಒಪ್ಕೊಳ್ಳಿಲ್ಲ. ಎಲ್ಲರೂ ಮುಂದೆ ಕೂಡ ದೃಷ್ಟಿನ ಸೊಸೆ ಅಂತ ಹೇಳ್ತೀನಿ ಅಂತ ಹೇಳಿದರು. ಇದರಿಂದ ದೃಷ್ಟಿ ಖುಷಿ ಪಟ್ಟಾಗ, ನಿನ್ನನ್ನು ನಾನು ಯಾವುದೇ ಕಾರಣಕ್ಕೂ ಸೊಸೆ ಅಂತ ಒಪ್ಕೊಳ್ಳೋದಿಲ್ಲ, ನೀನು ನಮಗೆ ಮೋಸ ಮಾಡಿಬಿಟ್ಟ, ನನ್ನ ಮಗನಿಗೆ ದ್ರೋಹ ಮಾಡಿಬಿಟ್ಟ, ಖಂಡಿತವಾಗ್ಲೂ ಎಷ್ಟು ವಿಶ್ವಾಸ ಇಟ್ಟಿದ್ವಿ, ಎಂಥ ದ್ರೋಹ ಮಾಡ್ದೆ, ನೀನು ಮಾಡಿರೋ ದ್ರೋಹನ ಯಾವುದೇ ಕಾರಣಕ್ಕೂ ಮರೆಯೋದಿಲ್ಲ ಅಂತ ಕೂಡ ಹೇಳಿದರು. ಸತ್ಯ ಹೇಳೋಕೆ ದೃಷ್ಟಿ ಮುಂದಾದರೂ ಕೂಡ ಮಾತಾಡೋಕ್ಕೂ ಕೂಡ ಅವಕಾಶ ಮಾಡಿಕೊಡ್ಲಿಲ್ಲ ಇಲ್ಲಿ ಅಬ್ಬಕ್ಕ ಅಂತಾನೆ ಹೇಳ್ಬಹುದು. ಆದರೆ ಅದಾದ ನಂತರ ಇಲ್ಲಿ ಅಬ್ಬಕ್ಕ ಕಾರ್ಯಕ್ರಮದಲ್ಲಿ ದೃಷ್ಟಿ ನಡ್ಕೊಂಡಿದ್ದ ರೀತಿ, ಹಾಗೆ ಎಷ್ಟು ಜವಾಬ್ದಾರಿಯಿಂದ ನಡ್ಕೊಂಡು, ಎಷ್ಟು ಎಲ್ಲರನ್ನ ಕೂಡ ಕಾಳಜಿಯಿಂದ ಮಾತನಾಡಿಸಿದ್ಲು, ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡಿದ್ರು ಅಬ್ಬಕ್ಕ. ಜೊತೆಗೆ ಸೈಲೆಂಟ್ ಹೇಳಿದ ಒಂದಷ್ಟು ವಿಷಯಗಳು ನಿಜವಾಗ್ಲೂ ಕೂಡ ಅಬ್ಬಕ್ಕನ ಕಣ್ಣನ್ನ ಮನಸ್ಸನ್ನು ತರಿಸಿದ. ಜೊತೆಗೆ ಮನೆಗೆ ಬರ್ತಿದ್ದಾಗ ಯಾರೂ ಕೂಡ ಮೂರು ಹೆಣ್ಮಕ್ಳು ಅಮ್ಮನ ಬಗ್ಗೆ ಯೋಚನೆ ಮಾಡಲಿಲ್ಲ. ಆದರೆ ಇಲ್ಲಿ ಯೋಚನೆ ಮಾಡಿದ್ದು, ಕಾಳಜಿ ಮಾಡಿದ್ದು ದೃಷ್ಟಿ. ಅಲ್ಲೇ ಅನ್ನಿಸ್ಬಿಡ್ತು ಅವ್ರಿಗೆ, ಹೆಣ್ಮಕ್ಳು ಇದ್ಕೊಂಡು ಒಬ್ಬರು ಕೂಡ ಬಂದು ನನಗೆ ಏನಾಯಿತು, ಆಯಾಸ ಆಯ್ತಾ ಇಲ್ವಾ ಏನೂ ಕೂಡ ಕೇಳಲಿಲ್ಲ, ಆದರೆ ದೃಷ್ಟಿ ನನ್ನ ಬಗ್ಗೆ ಕೇಳಿದ್ಲು ಅಂತ ನಿಜವಾಗ್ಲೂ ಮನಸ್ಸಿಗೆ ಒಂದು ರೀತಿ ಖುಷಿ ಆಗತ್ತೆ. ತದನಂತರ ಒಡವೆಗಳನ್ನ ತಂದುಕೊಟ್ಟಿತ್ತು, ಇದು ನಂದಲ್ಲ ಒಡವೆಗಳು, ನಿಮ್ಮದು ತಗೊಳ್ಳಿ ಅಂತ ಹೇಳಿ. ಜೊತೆಗೆ ಕಿಶೋರ್ ಅವರು ಬಂದದ್ದ ನಿಜವಾಗ್ಲೂ ದೃಷ್ಟಿ ದತ್ತನಿಗೆ ಸರಿಯಾದ ಜೋಡಿ. ಎಷ್ಟು ಒಳ್ಳೆ ಹುಡುಗಿ, ಎಲ್ಲರೂ ಎಷ್ಟು ಕಾಳಜಿ ಮಾಡ್ತಾಳೆ, ಪ್ರೀತಿ ಮಾಡ್ತಾಳೆ, ತನ್ನ ಜವಾಬ್ದಾರಿಯನ್ನು ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸ್ತಾಳೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಇಂಪನ ಜೊತೆ ದತ್ತನ ಮದುವೆ ನಿಂತಿದ್ದೆ ಒಳ್ಳೇದಾಯಿತು. ದೇವರ ಒಂದು ಈ ಒಂದು ಹಣೆ ಬರಹ ಬರ್ತಿದ್ದ ಅನ್ಸುತ್ತೆ ದತ್ತನ ಹಣೆಯಲ್ಲಿ ದೃಷ್ಟಿ ಮದುವೆ ಆಗಬೇಕು ಅಂತ. ದೃಷ್ಟಿನೇ ದತ್ತನಿಗೆ ಸರಿಯಾದ ಜೋಡಿ ಅಂತ ಹೇಳ್ತಾರೆ. ಇದು ಎಲ್ಲವನ್ನ ಕೂಡ ಕೇಳಿಸ್ಕೊಂಡಂತ ಅಂತ ಅಬ್ಬಕ್ಕಂಗೆ ನಿಜವಾಗ್ಲೂ ಕೂಡ ದೃಷ್ಟಿನೇ ಸರಿಯಾದ ಜೋಡಿ. ಇನ್ನು ನನ್ನ ಮಗನ ಜೊತೆ ನಾನಿಲ್ಲಿರುವ ಅವಶ್ಯಕತೆ ಇಲ್ಲ, ನಾನಿಲ್ಲಿಗೆ ಬಂದದ್ದೇ ನನ್ನ ಮಗ ಮೃಗ ಆಗ್ತಾನೆ ಹಾಗೆ ಹೀಗೆ ಅಂತ ಶುರು ಹೇಳಿದ್ದಕ್ಕೆ. ಆದರೆ ಇವಾಗ ನನ್ನ ಮಗ ಆರಾಮಾಗಿದ್ದಾನೆ, ಖುಷಿಯಾಗಿದ್ದಾನೆ ಅಂದಮೇಲೆ ಇಲ್ಲಿ ಇರೋ ಅವಶ್ಯಕತೆ ಏನಿದೆ ಅಂತ ಅಂದ್ಕೊಂಡಿದ್ದೆ. ಮತ್ತೆ ಆಶ್ರಮಕ್ಕೆ ಹೋಗೋದಕ್ಕೆ ಮುಂದಾಗ್ತಿದ್ದಾರೆ. ಆ ಸಮಯದಲ್ಲಿ ದತ್ತ ಬರ್ತಾರೆ. ಏನಮ್ಮ ಮತ್ತೆ ಆಶ್ರಮಕ್ಕೆ ಹೋಗ್ತಿದ್ಯಾ, ಯಾಕೆ ನಮ್ಮ ಜೊತೆ ಇರುವುದಿಲ್ವಾ ನೀನು ಅಂತ ಕೇಳಿದಾಗ ಇಲ್ಲಿ ಅಮ್ಮ ಹೇಳೋದು, ನನ್ನ ಅವಶ್ಯಕತೆ ಇಲ್ಲ ಮಗ್ನ, ನಿನ್ನನ್ನು ನೋಡ್ಕೊಳ್ಳೋದಕ್ಕೆ ದೃಷ್ಟಿ ಇದ್ದಾಳೆ, ನಾನಿಲ್ಲಿಗೆ ಬಂದಿದ್ದೆ ನಿಮ್ಮಕ್ಕ ನಿನ್ನ ಮೃಗ ಆಗ್ತಿದ್ಯಾ ಹಾಗೆ ಹೀಗೆ ಅಂತ ಹೇಳಿದ್ಲು ಅಂತ ನಂಗೆ ತುಂಬ ಗಾಬರಿ ಆಗಿತ್ತು. ನಿಮ್ಮಿಬ್ಬರನ್ನ ನೋಡೋ ತನಕ ನನಗೆ ಮನಸ್ಸು ಸಮಾಧಾನ ಇರಲಿಲ್ಲ. ಮೊದಲಲ್ಲಿ ದೃಷ್ಟಿ ನೋಡಿದಾಗ ನನಗೆ ತುಂಬ ಸಿಟ್ಟು ಕೂಡ ಬಂದಿತ್ತು ಮನೆಗೆ ಬಂದಾಗ. ಆದರೆ ಇವಾಗ ನನಗೆ ಒಂದು ಧೈರ್ಯ ಇದೆ, ದೃಷ್ಟಿನ ಕೈಗೆ ನಿನ್ನ ಒಪ್ಪಿಸಿ ಹೋಗ್ಬೋದು ಅಂತ ಅಂತ ಅಬ್ಬಕ್ಕ ಹೇಳಿದಾಗ ಇಲ್ಲಿ ದತ್ತಮ್ಮ ಏನು ಮಾತಾಡ್ತಿದ್ರಮ್ಮ, ನೀವು ಕೂಡ ದೃಷ್ಟಿನ ನಂಬ್ತಿದ್ರ, ಅವಳು ನಾಟಕಕ್ಕೆ ಬಲಿಯಾಗಬೇಡಿ ಅಮ್ಮ ಅಂತ ಹೇಳಿದಾಗ, ನಾಟಕನ ಯಾರು ಹೇಳಿದ್ದು ದತ್ತು ನಾಟಕ ಅಂತ?
ದೃಷ್ಟಿ ನಾಟಕ ಮಾಡ್ತಿಲ್ಲ. ಆ ರೀತಿ ನಾಟಕ ಮಾಡೋರು ಇಷ್ಟು ಮಟ್ಟಕ್ಕೆ ನಾಟಕ ಮಾಡೋಕ್ಕೂ ಆಗೋದಿಲ್ಲ. ನನಗೆ ಸೈಲೆಂಟ್ ಎಲ್ಲ ಹೇಳ್ದ, ನಿಮ್ಮ ಅಕ್ಕ ಹೇಳಿದ್ದು ಒಂದೇನೆ, ಮೃಗ ಆಗ್ತಿದ್ಯಾ ಅಂತ. ಆದರೆ ಮೃಗನ ಮನುಷ್ಯನಾಗಿ ಮಾಡೋದಕ್ಕೆ ಅವಳು ಏನು ಮಾಡಿದ್ಲು ಅನ್ನೋ ವಿಷಯ ಏನಾದರೂ ಹೇಳಿದ್ಲ? ಖಂಡಿತ ಅವಳು ಏನನ್ನ ಕೂಡ ಹೇಳಲಿಲ್ಲ. ಅದರರ್ಥ ಅವಳು ಏನೋ ಪ್ರಯತ್ನನೇ ಪಟ್ಟಿಲ್ಲ. ಅದೇ ದೃಷ್ಟಿ ನಿಜವಾಗ್ಲೂ ನೀನು ಪ್ರಾಣನ ಉಳಿಸಿದಾಳೆ. ನೀನು ಅನ್ಕೊಂಡಿದ್ಯಾ ಅದು ನಾಟಕ ಹಾಗೆ ಹೀಗೆ ಅಂತ? ನಾಟಕ ಅಲ್ಲ ಮಗನೇ, ಯಾರೂ ಕೂಡ ಜೀವನ ಕಳ್ಕೊಂಡು ನಾಟಕ ಮಾಡೋದಕ್ಕೆ ಮುಂದಾಗೋದಿಲ್ಲ, ಜೀವನ ಪಣಕ್ಕಿಟ್ಟು. ನಿಜವಾಗ್ಲೂ ಅವಳು ನಿನ್ನ ಪ್ರಾಣ ಉಳಿಸಿದ ದೇವತೆ. ಒಮ್ಮೆ ಅಲ್ಲ ಎಷ್ಟು ಬಾರಿ ಉಳಿಸಿದಾಳಲ್ವಾ, ಅದರಲ್ಲೇ ಗೊತ್ತಾಗತ್ತೆ ಅವಳು ನಿನ್ನ ಎಷ್ಟು ನೋಡ್ಕೋತಾಳೆ, ಎಷ್ಟು ಕಾಳಜಿ ಮಾಡ್ತಾಳೆ, ಪ್ರೀತಿ ಮಾಡ್ತಾಳೆ ಅಂತ ಅಂತ ಹೇಳ್ತಿದ್ದಾರೆ. ದೃಷ್ಟಿ ಇದೆಲ್ಲವನ್ನ ಕೂಡ ಕೇಳಿಸ್ಕೊತಿದ್ದಾಳೆ. ಅವಳಿಗೆ ನಿಜವಾಗ್ಲೂ ಅಮ್ಮ ತನ್ನನ್ನು ಒಪ್ಕೊಂಡಿರೋದು ತುಂಬಾ ಖುಷಿ ಆಗ್ತದೆ. ತದನಂತರ ನನಗೆ ಸೈಲೆಂಟ್ ಎಲ್ಲ ಹೇಳ್ತಾ ಇತ್ತು, ಅವಳು ಎಕ್ಸ್ ಮಿನಿಸ್ಟರ್ ಬಂದಾಗ ಒಬ್ಬಳೇ ಎಲ್ಲವನ್ನೇ ಕೂಡ ಮಾಡಿದ್ಲು. ಆದರೆ ನೇತ್ರ ಅವಳನ್ನು ಕೆಲಸದವಳು ಅಂತ ಹೇಳಿದ್ಲು. ಆದರೆ ಕೆಲಸದವಳೆ ಅಂತ ಹೇಳಿದ್ರು ಕೂಡ ಅವಳು ಅದಕ್ಕೆ ತಲೆ ಕೆಡಿಸ್ಕೊಳ್ಳಿಲ್ಲ, ತನ್ನ ಕರ್ತವ್ಯವನ್ನು ಸಂಪೂರ್ಣ ಮಾಡಿದ್ಲು. ನಿಜ ಹೇಳಬೇಕು ಅಂದರೆ ಬೇರೆ ಯಾರೇ ಇದ್ದಿದ್ರು ಕೂಡ ಅಲ್ಲಿ ಬೇಜಾರು ಮಾಡ್ಕೋತಿದ್ರು, ನನ್ಗೆ ಯಾಕೆ ಬೇಕು ಈ ಕೆಲಸ, ನಾನು ಹೊರಟ್ಬಿಡ್ತೇನೆ, ನೀವೇ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರು. ಆದರೆ ದೃಷ್ಟಿ ಆ ಕೆಲಸ ಮಾಡಲಿಲ್ಲ. ಜೊತೆಗೆ ಒಡವೆಗಳನ್ನ ಅವಳು ಇಟ್ಕೋಬಹುದಿತ್ತು. ಅವಳು ಶ್ರೀಮಂತಿಕೆಗೆ ಮದುವೆ ಆಗಿದ್ಲು ಅನ್ನೋದಾಗಿದ್ರೆ ಒಡವೆಗಳು ಯಾಕೆ ತಂದು ಕೊಡ್ತಿದ್ಲು? ತಗೊಳ್ಳಿ ಅಂತ ಒಡವೆಗಳನ್ನ ತಂದುಕೊಟ್ಲು. ಅಲ್ಲೇ ಹೇಳ್ಬೋದಲ್ವ, ನಾನು ಒಡವೆಗಳನ್ನ ತಗೋ ಅಂದಾಗಲೂ ಕೂಡ ನನಗೆ ಒಡವೆಗಳು ಬೇಡ ಅಂತ ಹೇಳಿದ್ಲು. ಅಲ್ಲೇ ತಿಳ್ಕೊ ದೃಷ್ಟಿ ಎಂಥವಳು ಅಂತ. ಜೊತೆಗೆ ಕಾರ್ಯಕ್ರಮದಲ್ಲೂ ಕೂಡ ಕೆಲವನ್ನ ಎಷ್ಟು ಅಚ್ಚುಕಟ್ಟಾಗಿ ನಿಭಾಯಿಸಿದ್ರು. ನಿಜ ಹೇಳಬೇಕು ಅಂದರೆ ಇಂಪನ ನಿನಗೆ ನಾನು ಹುಡುಕ್ತೆ, ಆದರೆ ದೇವರು ದೃಷ್ಟಿನ ಹುಡುಕ್ತ. ದೃಷ್ಟಿ ದತ್ತ ಶ್ರೀರಾಮ್ ಪಾಟೀಲ್ ಹೆಂಡತಿಯಾಗಿ ಏನು ಜವಾಬ್ದಾರಿಯಿಂದ ನಿರ್ವಹಿಸಬೇಕಿತ್ತು ಎಲ್ಲವನ್ನ ಕೂಡ ಅಷ್ಟೇ ಜವಾಬ್ದಾರಿಯಿಂದ ನಿರ್ವಹಿಸಿದ್ಲು. ನಿಜವಾಗ್ಲೂ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನನ್ನನ್ನು ಎಷ್ಟು ಕಾಳಜಿ ಮಾಡಿದ್ಲು. ನಿಜವಾಗ್ಲೂ ಆ ದೇವರೇ ಒಂದು ಮಾಡಿರೋ ಜೋಡಿ ನಿಮ್ಮದು. ನಾನು ಒಂದು ಮಾಡದೇ ಇದ್ರೆ ಏನಂತೆ, ದೇವರೇ ಒಂದು ಮಾಡಿದ್ಮೇಲೆ ಆ ಜೋಡಿನ ಒಪ್ಕೊಳ್ದೇ ಇರೋಕ್ಕಾಗತ್ತಾ? ಖಂಡಿತವಾಗ್ಲೂ ನಿಮ್ಮಿಬ್ಬರು ಜೋಡಿಗೆ ನನ್ನ ಆಶೀರ್ವಾದ ಇದೆ. ದೃಷ್ಟಿನ ನಾನು ನನ್ನ ಸೊಸೆ ಅಂತ ಒಪ್ಕೋತಾ ಇದ್ದೀನಿ. ನೀನು ಕೂಡ ದೃಷ್ಟಿ ತುಂಬ ಒಳ್ಳೆ ಹುಡುಗಿ. ನೀನು ಅವಳನ್ನ ಅರ್ಥ ಮಾಡಿಕೊಂಡು ಅವಳ ಜೊತೆ ಚೆನ್ನಾಗಿ ಹೋಗಬೇಕು, ನಿನ್ನ ಜೀವನ ಅವಳ ಜೊತೆ ಚೆನ್ನಾಗಿರಬೇಕು ಅಂತ ಆಸೆ ಪಡ್ತೀನಿ ಅಂತ ಹೇಳ್ತಾರೆ. ನಿಜವಾಗ್ಲೂ ದುಃಖ ಉಮ್ಮಳಿಸಿ ಬಂದ್ಬಿಡುತ್ತೆ ದೃಷ್ಟಿಗೆ ಅಂತ ಹೇಳ್ಬೋದು. ಖುಷಿಯಿಂದ ಕಣ್ಣೀರು ಹಾಕ್ತಾಳೆ. ಅಬ್ಬಕ್ಕ ಅವಳಿಗೆ ಆಶೀರ್ವಾದ ಮಾಡ್ತಾರೆ. ಒಪ್ಕೊಂಡಿದ್ದಕ್ಕೆ ಖುಷಿ ಪಡ್ತಾಳೆ ದೃಷ್ಟಿ. ತದನಂತರ ಈ ಕಡೆ ಶರು, ಹೇಮ, ನೇತ್ರ ಎಲ್ಲ ಕೂಡ ಫುಲ್ ಸಿಟ್ಟು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಮ್ಮ ಬಂದಿದ್ದು ನಮ್ಮ ಪ್ಲ್ಯಾನನ್ನು ಉಲ್ಟಾ ಮಾಡಿದ್ರು ಅಂತ ಹೇಳಿ ಫುಲ್ ಸಿಟ್ಟೆಲ್ಲ ಹೋಗ್ತಿದ್ದಾರೆ. ಜೊತೆಗೆ ದೃಷ್ಟಿನೇ ಈ ಮನೆಯ ಸೊಸೆ, ನಾನು ಇವಳನ್ನ ಒಪ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಇದರಿಂದ ಮೂವರೆಗೂ ಕೂಡ ಫುಲ್ ಸಿಟ್ಟಾಗ್ಬಿಡುತ್ತೆ. ಏನು ಮಾಡೋದು, ನಮ್ಮ ಪ್ಲ್ಯಾನ್ ಉಲ್ಟಾ ಆಯ್ತಲ್ಲ ಅಂತ ಹೇಳಿ. ಆದರೆ ಯಾವುದೇ ಕಾರಣಕ್ಕೂ ದತ್ತು ಒಪ್ಕೊಳ್ತಾ ಇರೋ ಹಾಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಈ ಕಡೆ ಹಬ್ಬಕ್ಕ ಮಗನಿಗೆ ಬುದ್ಧಿ ಹೇಳಿ ಹೋಗಿದ್ದಾಯಿತು. ತದನಂತರ ಇಲ್ಲಿ ದತ್ತಾಬಾಯಿ ಸ್ನಾನ ಮಾಡೋಕ್ಕೆ ಹೋಗಿರ್ತಾರೆ. ದೃಷ್ಟಿ ಹೊರಗಡೆ ಇರ್ತಾಳೆ. ಅಲ್ಲಿ ನೋಡಿದ್ದೆ ಹೆದರ್ಕೊಂಡು ದತ್ತ ಅಲ್ಲಿ ಅಲ್ಲಿ ಅಂತ ಹೆದರ್ಕೊಂಡು ಓಡ್ ಬರ್ತಾರೆ. ದೃಷ್ಟಿನ ಅಪ್ಕೋತಾರೆ. ಫೈನಲಿ ಇಲ್ಲಿ ದೃಷ್ಟಿನ ಅಪ್ಕೊಂಡಿದ್ದೆ ಎಚ್ಚರಿಕೆ ಆಗಿಬಿಡುತ್ತೆ ದತ್ತುಗೆ. ಏನು ಮಾಡ್ತಿದ್ದೀನಿ ನಾನು ಅಂದ್ಕೊಂಡಿದ್ದೆ, ಅಲ್ಲಿ ಹೋಯ್ತು ಬಿಡು ಅಂತ ಹೇಳ್ತಾರೆ.
ಏನು ಸಾವುಕಾರ, ನಿಜವಾಗ್ಲೂ ನೀವು ಯಾರಿಗೂ ಹೆದರಿರೋರು ಒಂದು ಹಲ್ಲಿಗೆ ಹೆದರ್ಕೋತೀರಾ? ನಿಜವಾಗ್ಲೂ ನಂಗೆ ಅಚ್ಚರಿ ಆಗ್ತಿದೆ, ನಿಜವಾಗ್ಲೂ ನೀವು ಹಲ್ಲಿಗೆ ಹೆದರ್ಕೋತೀರಾ? ಎಂಥ ಊರಿ ಬಳ್ಳಾರಿಗೆ ಬಾಯ್ ದತ್ತ ಬಾಯ್ ಒಂದು ಹಲ್ಲಿಗೆ ಹೆದರ್ಕೋತಾರೆ ಅಂತ ಗೊತ್ತಾದರೆ ಜನಗಳಿಗೆ ಎಷ್ಟು ಶಾಕ್ ಆಗುತ್ತೆ ಗೊತ್ತಾ ಅಂತೆಲ್ಲ ದೃಷ್ಟಿ ಮಾತಾಡ್ತಾ ಇದ್ರೆ, ಈ ಕಡೆ ನಿಜವಾಗ್ಲೂ ಕೂಡ ದತ್ತಾಬಾಯ್ ಇದು ಈ ರೂಮಲ್ಲೇ ಇರಬೇಕು, ಯಾವುದೇ ಕಾರಣಕ್ಕೂ ಈ ರೂಮಿಂದ ಆಚೆ ಹೋಗಬಾರ್ದು, ಆಚೆ ಹೋದರೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಾ ಅಂತ ಎಚ್ಚರಿಕೆಯನ್ನು ಕೊಡ್ತಾರೆ ಇಲ್ಲಿ ದತ್ತಾಬಾಯ್. ಸರಿಯಪ್ಪ, ನಾನಂತೂ ಹೇಳೋದಿಲ್ಲ ಅಂತ ದೃಷ್ಟಿ ಹೇಳ್ತಿದ್ದಾಳೆ. ನಂತರ ಸ್ನಾನಕ್ಕೆ ಹೋಗ್ತಾರೆ. ಸ್ನಾನಕ್ಕೆ ಹೋಗಿದೆ ಅಲ್ಲಿ ಕಪ್ಪು ಮಸಿ ಇರುವುದನ್ನು ನೋಡ್ತಾರೆ ದತ್ತು. ಕಪ್ಪು ಮಸಿ ತೊಗೊಂಡು ಬರ್ತಾರೆ. ತೊಗೊಂಡು ಬಂದಿದೆ, ಏನಿದು ದೃಷ್ಟಿ, ಯಾಕೆದು ಸ್ನಾನದ ಮನೇಲಿತ್ತು? ನೀನೇ ತಾನೇ ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದು, ಅದ ಮೇಲೆ ಕಪ್ಪು ಮಸಿ ಯಾಕಿತ್ತು? ಹೋ, ಇದೇನಾ ನಿನ್ನ ಸೌಂದರ್ಯದ ಗುಟ್ಟು ಅಂತ ಕೇಳೇ ಬಿಡ್ತಾರೆ ದತ್ತು. ನಿಜವಾಗ್ಲೂ ದೃಷ್ಟಿಗೆ ಶಾಕ್ ಆಗುತ್ತೆ. ಏನಪ್ಪ ಅದು, ಏನು ಹೇಳ್ತಾ ಇದ್ದಾರೆ ಸಾವುಕಾರರು, ಹಾಗಿದ್ರೆ ಗೊತ್ತಾಗೋಯ್ತಾ, ಮುಗೀತು ನನ್ನ ಕತೆ, ಹಾಗಿದ್ರೆ ನನ್ನ ಮಹಾಗುಟ್ಟು ಬಿಳಿ ಸತ್ಯ ಎಲ್ಲ ಕೂಡ ಗೊತ್ತಾಯಿತು, ಇನ್ನೇನು ಮಾಡಲಿ, ಹೇಗೆ ಬಚಾವಾಗಲಿ ಅಂತ ಹೇಳಿ ಕಾತರಿಸಿ ಕನಿವರಿಸಿದಾಳೆ ದೃಷ್ಟಿ, ಬೆಚ್ಚೋಗ್ತಿದ್ದಾಳೆ. ನಿಜವಾಗ್ಲೂ ದತ್ತನ ಮಾತು ನಿಜವಾಗ್ಲೂ ದೃಷ್ಟಿನ ಬೆಚ್ಚಿ ಬೀಳಿಸುವ ಹಾಗೆ ಇದೆ. ಇನ್ನೇನೋ ದೃಷ್ಟಿ ಅದು ಸಾವುಕಾರ ಅದು ಯಾಕೆ ಏನು ಅಂತ ಹೇಳಿ ಸತ್ಯನ ಹೇಳಿಬಿಡಬೇಕು. ಅಷ್ಟರಲ್ಲಿ ಇಲ್ಲಿ ದತ್ತಾಬಾಯಿ ಹೇಳೋದು, ಹೋ ನೀನು ಇಷ್ಟು ಸೌಂದರ್ಯವತಿ ಆಗೋದಕ್ಕೆ ಇದನ್ನೆಲ್ಲ ಹಚ್ಕೊಂಡು ಸೌಂದರ್ಯವತಿ ಆಗ್ತಾ ಇದೆಯಾ ಅಂತ ಹೇಳ್ಬಿಡ್ತಾರೆ. ಇಲ್ಲಿ ದತ್ತಾಬಾಯಿ ಫೇಸ್ ಬ್ಯಾಕ್ ಅದು ಇದು ಅಂತ ಅನ್ಕೊಂಡ್ಬಿಡ್ತಾರೆ. ಹಾಗಾಗಿ ಇಲ್ಲಿ ದೃಷ್ಟಿ ಸತ್ಯಪ್ಪ ಇನ್ನೂ ಕೂಡ ಸತ್ಯ ಗೊತ್ತಾಗಿಲ್ಲ ಅಂತ ಈ ಡ್ರೆಸ್ಸನ್ನು ಬಿಡ್ತಾರೆ. ಹಾಗಿದ್ರೆ ಖಂಡಿತವಾಗ್ಲೂ ಈ ಸತ್ಯ ನೀನು ಗೊತ್ತಾಗೇ ಗೊತ್ತಾಗುತ್ತೆ, ಇವತ್ತು ಗೊತ್ತಾಗದೇ ಇರಬಹುದು, ಆದರೆ ನಾಳೆ ಗೊತ್ತಾಗುತ್ತೆ, ಅದಕ್ಕೂ ಮೊದಲು ಶರು ಗೊತ್ತಾಗುತ್ತೆ. ಹಾಗಿದ್ರೆ ಇಲ್ಲಿ ಶರುಗೆ ಸತ್ಯ ಗೊತ್ತಾದರೆ ಏನು ಮಾಡ್ತಾಳೆ ಶರು? ನಿಜವಾಗ್ಲೂ ದೃಷ್ಟಿನ ಬುಗ್ರಿ ಆಡಿಸಿದಾಗ ಆಡಿಸೋದಂತೂ ಶತಸಿದ್ಧ. ಫೈನಲಿ ಇಲ್ಲಿ ದೃಷ್ಟಿ ಕೂಡ ಶರು ಎಲ್ರಿಗೂ ಕೂಡ ಟಕ್ಕರ್ ಕೊಡೋದಕ್ಕೆ ರೆಡಿ ಆಗಿದ್ದಾಳೆ. ಹಾಗಿದ್ರೆ ಇಲ್ಲಿ ದೃಷ್ಟಿಯ ಸತ್ಯ ಹೊರಬೀಳ್ತಾಗಿದ್ದಾಗೆ ಆಗ್ತಕ್ಕಂಥ ಒಂದು ಟ್ವಿಸ್ಟ್ ಏನು ಮುಂದಿನ ವಿಡಿಯೋ ನೋಡಿ.